ನಮಸ್ಕಾರ ಸ್ನೇಹಿತರೆ, ಮತ್ತೆ ಮನೆ ಮನೆ ಕತೆನ ಮುಂದುವರಿಸ್ಬೇಕಂತ ಅನ್ಕೊಂಡೀನಿ. ಆದ್ರೆ ದಿನಾಲೂ ಈ ಎಪಿಸೋಡ್ ಹಾಕಲ್ಲ ಈ ಕತಿದು. ಯಾಕಂದ್ರೆ ನನಗೆ ಮುಂಚೆಯಿಂದ ಈ ಕತೆ ಹಾಕೊಂತ ಬಂದಿದ್ದೆ, ಅರ್ಧಕ್ಕ ನಿಲ್ಸಿದ್ದೆ. ಹಲವಾರು ಜನ ನನಗೆ ಕಮೆಂಟ್ ಹಾಕಿದ್ರಿ ಅದನ್ನು ಕಂಟಿನ್ಯೂ ಮಾಡ್ರಿ ಅಂತ. ಆದ್ರೆ ಸಮಯದ ಅಭಾವದಿಂದ ನನಗೆ ಮಾಡೋಕ್ಕಾಗಿರ್ಲಿಲ್ಲ. ಆದ್ರೆ ಇವತ್ತು ಚಂದ್ರಿಕಾ ಅನ್ನೋರು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅದ್ರ ಸಲುವಾಗಿ ನನಗೂ ಅನ್ನಿಸ್ತು ಇನ್ಮೇಲೆ ಇದನ್ನು ಕಂಟಿನ್ಯೂ ಮಾಡೋಣ. ಆದ್ರೆ ಜೀವನ ಜೋಕಾಲಿ ಕತೆನ ಡೈಲಿ ಇಡ್ತೀನಿ. ಇದು ಮನೆ ಮನೆ ಕತೆ ಐತಲ್ಲ, ಅದನ್ನ ನನಗೆ ಯಾವಾಗ ಆಗ್ತೈತೋ ಅವಾಗ ಮಾಡಿ ಹಾಕ್ತೇನೆ ರೀ. ಮನೆ ಮನೆ ಕತೆಗೂ ನಿಮ್ಮ ಸಪೋರ್ಟು ಹಂಗ ಇರಲಿ ಅಂತಂದು ಹೇಳಿ ನಾನು ಆಶಿಸ್ತೇನೆ ರೀ. ಈಗ ಭಾಳ ದಿವಸ ಆಯ್ತು ನಾನು ಈ ಕತೆ ಹಾಕೋದು ಬಿಟ್ಟು. ಹಾಗಾಗಿ ಈಗ ಈ ಸ್ಟೋ ಇವತ್ತಿನ ಎಪಿಸೋಡ್ ಒಳಗಡೆ ನಾನು ಸಂಕ್ಷಿಪ್ತವಾಗಿ ಎಲ್ಲ ವಿವರಣೆ ಕೊಟ್ಬಿಡ್ತೇನೆ ರೀ. ನಿಮಗೆ ಗೊತ್ತಿದ್ದಂಗೆ ಇದು ನಾಲ್ಕು ಮನೆ ಒಳಗಡೆ ಅಂತ ನಡೆಯುವಂಥ ಕಥಾ ಹಂದರ. ಮೊದಲನೇ ಮನೆ ನಮ್ದು, ಅಂದ್ರೆ ಶಾರಕ್ಕನ ಮನೆ. ಇಲ್ಲಿ ನಮ್ಮ ಮನೆ ಒಳಗಡೆ ನನಗೆ ಇಬ್ರು ಗಂಡ್ಮಕ್ಳು, ಒಬ್ಳು ಹೆಣ್ಮಗಳು. ಇಲ್ಲಿ ನನ್ನ ಹತ್ರ ನಿಂತವ್ರು ಯಾರಂತ ನಿಮಗೆ ಗೊತ್ತೈತಿ, ನಮ್ಮ ಮನೆಯವರು ಗೌಡ್ರು. ಇವಳು ನನ್ನ ಸೊಸಿ ಕಾವೇರಿ, ಮತ್ತೆ ನನ್ನ ಗಂಡ್ಮಕ್ಳು ಇಬ್ರು ಮೋಹನ್ ಮತ್ತೆ ಸತೀಶ್ ಅಂತ ಹೇಳಿ. ಮಗಳು ರೂಪಾ. ರೂಪಾ ಈಗ ತನ್ನ ಅತ್ತಿ ಮನೆಯಿಂದ ಒಂದೇ ಡೆಲಿವರಿಗಾಗಿ ಬಂದಾಗ ಅವಳಿಗೆ ಅವಳಿ ಜವಳಿ ಮಕ್ಕಳಾಗ್ತಾವ್ರಿ, ಒಂದ್ ಹೆಣ್ಣು ಒಂದ್ ಗಂಡು. ಒಂದನೇ ಮಗಂದು ಮದುವೆ ಆಗೈತಿ, ಅವನ ಹೆಂಡತಿನ ಕಾವೇರಿ. ಎರಡನೇ ಮಗಂಗ ಇನ್ನೂ ಮದುವೆ ಮಾಡಿಲ್ಲ, ಮಾಡ್ಬೇಕಂತಂದೇಳಿ ಕನ್ಯೆ ಹುಡ್ಕಾಕತ್ತೇವ್ರಿ. ಅಷ್ಟ್ರ ಒಳಗಡೆ ಅವನು ಮುಂಚೆ ಬೆಂಗಳೂರೊಳಗಡೆ ಕೆಲಸ ಮಾಡ್ತಿದ್ದ, ಈಗ ಅವನಿಗ ಫಾರಿನ್ ಒಳಗ ಕೆಲಸ ಆಗೈತ್ರಿ. ನಾನು ಅಲ್ಲಿ ಹೋಗೋದ್ ಬೇಡ ಅಂತ ಹೇಳಿ ಮನ್ಯಾಗಿನ ಮಂದಿ ಎಲ್ಲ ಸೇರಿ ನನಗೀಗ ಮಗನ ಫಾರಿನಿಗೆ ಹೋಗಕ್ ಒಪ್ಪಿಸ್ಯಾರ್ರಿ. ಇನ್ನೇ ನಾನು ಅಲ್ಲಿ ಕೆಲ್ಸಕ್ಕೆ ಹೋಗೋದ್ರೊಳಗ ತಯಾರಿ ನಡ್ಸನ್ರಿ. ಇನ್ನ ಎರಡನೇ ಕುಟುಂಬ ಬಂದು ಗಿರಿಜಕ್ಕನ ಕುಟುಂಬ ರೀ. ಅಲ್ಲಿ ಅವರು ಗಂಡ ಹೆಂಡತಿ ಮತ್ತು ಅವ್ರ ಅತ್ತಿ ಜೊತೆಗೆ ಇಬ್ರು ಮಕ್ಕಳ ಜೊತೆಗೆ ವಾಸಿಸ್ತಿರ್ತಾರ. ಅವರು ಮುಂಚಿಂದ ಶ್ರೀಮಂತರಾಗಿದ್ರು ಕೂಡ ಕೆಲವು ಸಮಯ ಸಂದರ್ಭಕ್ಕೆ ತಕ್ಕಂಗ ಅವ್ರ ಮನೆಯವ್ರಿಗೆ ಸ್ವಲ್ಪ ತೊಂದರೆ ಆಗಿ ಅವರು ಬಡತನದೊಳಗಡೆ ಹೋಗ್ಬಿಡ್ತಾರ್ರಿ. ಇದನ್ನ ನೋವಲ್ಲಿ ಇದ್ದಂತ ಗಿರಿಜಕ್ಕನ ಅತ್ತಿಗೆ ಒಂದು ದಿವಸ ಅವರ ಗಂಡನ ಸ್ನೇಹಿತರು ಬಂದು, ಅವರ ನಿಮ್ಮ ಮನೆಯವರು ನಾನು ಇಬ್ರು ಸ್ನೇಹಿತರಾಗಿದ್ವಿ, ಅವರು ನನಗೆ ದುಡ್ಡಿನ ಸಹಾಯ ಮಾಡಿ ಕೆಲವು ದಿನಗಳ ನಂತರ ತೀರ್ಕೊಂಡ್ಬಿಟ್ರು. ನನಗೆ ನಮ್ಮ ಮನೆ ಒಳಗಡೆ ತೊಂದರೆ ಇದ್ದಿದ್ರಿಂದ ನನಗಿಲ್ಲಿ ನಿಮ್ಮನ್ನ ಯಾರೂ ಭೇಟಿಯಾಗಕ್ಕಾಗ್ಲಿಲ್ಲ ಅಂತಂದು ಹೇಳಿ ಅವ್ರ ಹೆಂಡತಿ ವಿಷಯ ಹೇಳ್ತಾರ್ರಿ. ಯಾಕಂದ್ರೆ ಅವ್ರ ಹೆಂಡತಿಗ ತಲೆ ಸರಿ ಇರೋದಿಲ್ಲ. ಇದ್ದೊಬ್ಬ ಮಗನು ಎಲ್ಲೋ ಹೊರಗಡೆ ಹೋದಾಗ ಕಳ್ಕೊಂಡ್ಬಿಟ್ಟಿರ್ತಾರೆ. ಅವಾಗಿಂದ ಅವ್ರು ಸ್ವಲ್ಪ ಅಬ್ನಾರ್ಮಲ್ ಆಗಿರ್ತಾರ. ಆ ಟ್ರೀಟ್ಮೆಂಟಿಗೆ ಅಂತಾನೆ ಅವ್ರು ಫಾರಿನ್ನಿಗೆಲ್ಲ ಅಡ್ಡಾಡಿ ಅವ್ರನ್ನ ಸರಿ ಮಾಡಿಸ್ಕೋಬೇಕಂತ ನೋಡಿದ್ರು ಆಗಿರೋದಿಲ್ಲ. ಕೊನೆಗೆ ಇಲ್ಲಿಗೆ ಬಂದಾಗ ಗಿರಿಜಕ್ಕರ್ ಮನೆಯವರಿಂದ ತಿಳಿತೈತಿ ಅವ್ರಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಆರಾಮಾಗ್ತಾರಂತಂದು ಹೇಳಿ. ಅದ್ರ ಅದ್ರ ಹಂಗ ಅವರು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಸಾಕ ಆಯುರ್ವೇದ ಪಂಡಿತರನ್ನ ಭೇಟಿ ಆಗ್ತಾರ. ಅಲ್ಲಿ ಅವರು ಕೊಟ್ಟಂತಹ ಔಷಧೋಪಚಾರದಿಂದ ಅವ್ರ ಹೆಂಡತಿಗ ಗುಣವಾಗ್ತಾ ಇರ್ತೈತಿ. ಅದಕ್ಕಿಂತ ಮುಖ್ಯವಾಗಿ ಅಲ್ಲಿ ಒಂದು ಹುಡುಗ ಓದಾಕಂತ ಹೇಳಿ ಬಂದಿರ್ತಾನ್ರಿ. ಅಂದ್ರ ಅವನು ಪಕ್ಕಕ್ಕ ಮನೆಯೊಳಗಿರ್ತಾನ, ಅವನು ತನ್ನ ಸೇವೆ ಅಲ್ಲೂ ಸಲ್ಲಿಸ್ತಿರ್ತಾನೆ. ಯಾಕಂದ್ರ ಅವನಿಗ ಇಂಥ ಜನರ ಜೊತೆ ಬೆರಿಬೇಕಂತ ಬಹಳ ಇಷ್ಟ ಇರ್ತೈತಿ. ಹಾಗಾಗಿ ತನ್ನ ನಿಸ್ವಾರ್ಥ ಸೇವೆನ ಸಲ್ಲಿಸ್ತಿರ್ಬೇಕಾದ್ರ ಇವನ್ ಇವ್ರದ್ದು ಅಂದ್ರ ಅವ್ರ ಹೆಸರು ಪ್ರತಿಭಾ ಅಂತ ಹೇಳಿ ಅವ್ರದ್ದು ಟೇಕ್ ಕೇರ್ ಮಾಡ್ತಿರ್ತಾನ. ಅವಳಿಗ ಅದು ತನ್ನ ಮಗನ ಅನ್ನೋ ತರ ಫೀಲ್ ಆಗಿ ಅವಳು ಆರಾಮಾಗ್ತಾಳ. ಆರಾಮಾದ್ಮೇಲೆ ಡಾಕ್ಟರ್ ಇನ್ಮೇಲೆ ಯಾವ್ದೋ ಕಾರಣಕ್ಕೂ ಅವರಿಗೆ ಸ್ವಲ್ಪ ಬೇಜಾರಾಗದೆ ಇರೋ ತರ ನೋಡ್ಕೊಳ್ರಿ, ಅವ್ರ ಮನ್ಸಿಗೆ ಘಾಸಿ ಆಗದೆ ಇರೋ ತರ ನೋಡ್ಕೊಳ್ರಿ ಅಂತ ಹೇಳಿ ಪಂಡಿತರು ಹೇಳಿ ಕಳಿಸ್ತಾರ.
ಅವಾಗ ಅವ್ರಿಗೇನೋ ಐಡಿಯಾ ಬರ್ತೈತಿ ಅಂತ ಅಂದ್ರೆ ಆ ಹುಡುಗ ಏನಿರ್ತಾನಲ್ಲ ಅವನಿಗೆ ನಾನು ದತ್ತಕ್ ತಗೊಂಡ್ಬಿಟ್ರಾಯ್ತ ಅಂತ ಕೇಳ್ತಾರ. ಆದ್ರೆ ಆ ಹುಡುಗ ನಯವಾಗಿ ನಿರಾಕರಿಸ್ತಾನ, ಮುಂದೊಂದಿನ ನೋಡಿದ್ರಾಯ್ತ ಅಂತ ಹೇಳಿ. ಯಾಕಂದ್ರೆ ಅವನು ಚಂದಾಗಿ ಓದಿ ಒಂದು ಒಳ್ಳೆ ಹುದ್ದೆನ ಅಲಂಕರಿಸ್ಬೇಕಂತ ಹೇಳಿ ಆಸೆ ಇರ್ತೈತಿ. ಆದ್ರೂ ಅವ್ರ ಮನೆಗೆ ಹೋಗಿ ಬಂದು ಮಾಡ್ತಿರ್ತಾನ್ರಿ. ಇದು ಎರಡನೇ ಮನೆಯ ಅಂದ್ರೆ ಗಿರಿಜಕ್ಕನ ಮನೆಯ ಕತೆ. ಇನ್ನು ಮೂರನೇ ಮನೆ, ಇದು ತೀರಾ ಬಡ ಕುಟುಂಬ ಆಗಿರ್ತೈತಿ. ಆ ಅವ್ರ ಮನೆಯೊಳಗಡೆ ಜಯಮ್ಮ ಮತ್ತು ಅವಳ ಗಂಡ ಅವ್ರಿಬ್ರು ಮಕ್ಳು ಇರ್ತಾರ. ಎರಡನೇ ಮಗ ಎಲ್ಲ ದೂರಕ್ಕೆ ಓದಾಕಂತಂದ ಹೇಳಿ ಹೋಗಿ ಬಂದೇ ಇರೋದಿಲ್ಲ. ಇನ್ನು ಒಂದನೇ ಮಗ ಕುಡುಕ, ಗಂಡನು ಕುಡುಕ. ಮನೆ ಒಳಗಡೆ ದಿನಾಲು ಜಗಳ, ಹೊಡೆದಾಟ ಬಡದಾಟ ಇವ ಆಗ್ತಿರ್ತಾವ್ರಿ. ಒಂದ್ ದಿವಸ ಏನಾಗ್ತಿರ್ತೈತಿ, ಅವನು ಕುಡ್ಕೊಂಡು ಹಿಂಗ ದಾರಿ ಒಳಗೆ ಹೋಗ್ತಿರ್ಬೇಕಾದ್ರ ಅಲ್ಲಿ ಒಂದು ಕುಟುಂಬ, ಆ ಕುಟುಂಬದೊಳಗಡೆ ತಾಯಿ ತೀರ್ಕೊಂಡಿರ್ತಾಳ, ಅಪ್ಪ ಎರಡನೇ ಮದುವೆ ಮಾಡ್ಕೊಂಡಿರ್ತಾನ. ಅವರಿಗೆ ಒಬ್ಳು ಮಗಳು ಇರ್ತಾಳ. ಅಂದ್ರೆ ಒಂದನೇ ಹೆಂಡತಿಗೆ ಒಂದ್ ಮಗಳು, ಆಮೇಲೆ ಎರಡನೇ ಹೆಂಡತಿಗೆ ಇನ್ನೊಂದ್ ಮಗಳು ಹುಟ್ಟಿರ್ತಾಳ. ಒಂದನೇ ಹೆಂಡತಿನ ಚಿಕ್ಕಮ್ಮ ಬಹಳ ಕಾಟ ಕೊಡ್ತಿರ್ತಾಳ. ಆದ್ರೂ ಕೂಡ ಅವ್ರ ಅಂದ್ರ ಈ ಕುಡಿತಿರ್ತಾನಲ್ರಿ ಅವ್ರ ತಾಯಿ ಮೊಮ್ಮಗಳನ್ನ ಚಂದ ಪ್ರೀತಿಯಿಂದ ಸಾಕ್ತಿರ್ತಾಳ. ಅವಳು ಕೊಡೋ ಕಾಟನ ಸಹಿಸ್ಲಾರ್ದ ಅವಳು ಒಂದ್ ದಿವಸ ಹೆಂಗಾರ ಮಾಡಿ ಇವಳನ್ನ ಆದಷ್ಟು ಬೇಗ ಮದುವೆ ಮಾಡಿ ಕಳಿಸ್ಬೇಕಂತಂದೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳ ಸೊಸಿ ಅಂದ್ರೆ ಎರಡನೇ ಸೊಸೆಯಾಗಿ ಬಂದಿರ್ತಾಳಲ್ರಿ ಅಕ್ಕಿ, ಅಕ್ಕಿನ ಮದುವೆ ಮಾಡಿ ಕಳ್ಸೋದಿಲ್ಲ, ನನ್ನ ಮಗಳನ್ನ ಮೊದ್ಲು ಮೊದ್ಲು ಮದುವೆ ಮಾಡಿ ಕಳಿಸ್ಬೇಕಂತಂದೇಳಿ ಅಂತ ಜಗಳ ಆಡ್ತಿರ್ತಾರ. ಅದ ಸಮಯಕ್ಕೆ ಅಲ್ಲಿ ರಾಮ ಅನ್ನೋನು, ಅಂದ್ರ ಈ ಜಯಮ್ಮ ಅದಾಳಲ್ರಿ ಅಕ್ಕಿನ ಮಗ, ಅವನ್ ಹೋಗ್ತಿರ್ತಾನ. ಅವಾಗ ಅವನು ಒಳ್ಳೆನ ಆಗಿರ್ತಾನ, ಆದ್ರೆ ಕುಡುಕ ಆಗಿರ್ತಾನ. ಹೆಂಗಾರ ಆಗ್ಲಿ ಸರಿ ನನ್ನ ಮೊಮ್ಮಗಳನ್ನ ಮದುವೆ ಮಾಡಿ ಅಲ್ಲಿ ಒಂದ್ ಅವ್ರ ಮನೆಗೆ ಕಳಿಸ್ಬಿಟ್ರೆ ಮುಂದಿನ ಜೀವನ ಆಕಿ ಚಂದಾಗಿ ಇರ್ತಾಳ ಅಂತಂದ ಹೇಳಿ ಒತ್ತಾಯಪೂರ್ವಕವಾಗಿ ಅವನ ಕೈಯೊಳಗಡೆ ಸ್ವಲ್ಪ ದುಡ್ಡು ಮತ್ತೆ ತಾಳಿ ಕೊಟ್ಟು ಕಳಿಸ್ಬಿಡ್ತಾಳ್ರಿ ಆಕಿ ಮದ್ವೆ ಆಗಂತಂದ ಹೇಳಿ. ತಾನು ತನ್ನ ತವ್ರ ಮನೆಗೆ ಅಂತಂದೇಳಿ ಹೋಗ್ಬಿಡ್ತಾಳ್ರಿ ತನ್ನ ತಮ್ಮನ ಮನೆಗ. ಈ ಕಡೆ ಇವನು ರಾಮ ಏನೋ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟ. ಆ ಹುಡುಗಿ ಹೆಸರು ನನ್ಗೆ ಅಷ್ಟು ಸರಿ ನೆನಪಿಲ್ರಿ, ಮೇ ಬಿ ನಯನ ಅನ್ಕೊಂತೀನಿ. ಹ್ಮ್ ಆದ್ರೆ ಸೀತಾ ಅಂತಾನ ಕರೆಯೋಣ್ರಿ, ಯಾಕಂದ್ರೆ ರಾಮ ಇದ್ದಲ್ಲೇ ಸೀತೆ ಇರ್ತಾಳಲ್ಲ, ಸೀತಾ ಅಂತಾನ ಕರೆಯೋಣ್ರಿ. ಸೀತೆನ ಮದುವೆ ಮಾಡ್ಕೊಂಡ್ ಬಂದ್ಬಿಡ್ತಾನ. ಆದ್ರೆ ಇಲ್ಲಿ ತಾಯಿನ ಎದುರಿಸ್ಬೇಕಲ್ಲ, ಆಕಿ ಜಯಮ್ಮನು ಸ್ವಲ್ಪ ಜಗಳ ಮಾಡ್ತಾಳೆ, ಯಾಕಂದ್ರೆ ಆಕಿ ಜಗಳ ಗಂಟಿನೇ ಇರ್ತಾಳ. ಆದ್ರೆ ಗಂಡ ಬುದ್ಧಿವಾದ ಹೇಳಿ ಹೆಂಗೆಂಗೋ ಮಾಡಿ ಮನೆ ಸೇರಿಸ್ತಾರ. ಆಮೇಲೆ ಅವಳಿಗೆ ಅನಿಸ್ತೈತಿ, ಆಯ್ತು ಅಂತೂ ಇಂತೂ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಾರ. ಸೊಸಿಗ ಹೇಳ್ತಾಳ, ನನ್ ಮಗ ಅಂತೂ ಕುಡಿಯಾಕತ್ತಾನ, ಇನ್ ಮುಂದೆ ಅವ್ನ್ ಬದಲಾಯಿಸೋ ಜವಾಬ್ದಾರಿ ನಿಂದು ಅಂತ ಹೇಳಿ. ಆ ಕಾರಣಕ್ಕ ನಾನು ನಿನ್ ಜೊತೆ ಜಗಳ ಮಾಡ್ದೆ ತಪ್ಪು ತಿಳ್ಕೊಬೇಡ ಅಂತ ಹೇಳಿ ಮನೆ ತುಂಬಿಸ್ಕೊಂತಾಳ. ಅವಾಗ ಸೊಸಿ ಆದಂತವಳು ಮಾತ್ ಕೊಡ್ತಾಳ, ನಿನ್ ಮಗನ ನಿಮ್ ಮನಿನ ನಾನು ಚಂದಾಗಿ ನೋಡ್ಕೊಂತೀನಿ ಅಂತಂದ ಹೇಳಿ. ಅದೇ ರೀತಿಯಾಗಿ ಅವಳು ಅವಳ ಗಂಡನ ಕುಡಿತದಿಂದ ಬಿಡಿಸ್ತಾಳ. ಆಮೇಲೆ ಮನೆ ಒಳಗಡೆನ ಸಣ್ಣ ಗುಡಿ ಕೈಗಾರಿಕೆ ಅಂತಂದ ಹೇಳಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಮಾಡುವಂತದ್ದು ಶುರು ಮಾಡ್ತಾನ. ಅದ್ರ ಜೊತೆಗೆ ಪೇಪರ್ ಪ್ಲೇಟು ಅದು ಇದು ಅಂತಂದ ಹೇಳಿ ಬೇರೆ ಬಿಸ್ನೆಸ್ ಶುರು ಮಾಡ್ತಾಳ. ಈ ಬಿಸ್ನೆಸ್ ಒಳಗಡೆ ಆಕಿ ಗಂಡಂದು ಸಪೋರ್ಟ್ ಸಿಗ್ತೈತಿ, ಅತ್ತಿ ಮಾವನ್ ಸಪೋರ್ಟು ಸಿಗ್ತೈತಿ. ಇದೇ ರೀತಿ ನಡೀತಿರ್ಬೇಕಾರ ಅವ್ರ ಅಜ್ಜಿನೂ ಬರ್ತಾಳ. ಇದನ್ನೆಲ್ಲ ಕೇಳಿ ಖುಷಿಯಾಗಿ ಅವ್ರ ಅಜ್ಜಿನೂ ಅದ್ರೊಳಗಡೆ ಕೈಗೂಡಿಸ್ತಾಳ್ರಿ. ಆ ಬಿಸ್ನೆಸ್ ಬೆಳಿತಾ ಇರ್ಬೇಕಾರ ಅವರು ತಮ್ಮ ಸ್ವಂತಕ್ಕ ಒಂದ್ ಮನಿನೂ ಕಟ್ಟಿಸ್ಕೊಂತಾರ್ರಿ. ಹಂಗ ಒಂದ್ ದೊಡ್ಡ ಫ್ಯಾಕ್ಟರಿನೂ ಹಾಕೊಂತಾರ. ಇದು ಮೂರನೇ ಮನೆಯ ಕತೆ. ಇನ್ನು ನಾಲ್ಕನೇ ಮನೆ ಕತೆ, ಇದು ಶ್ರೀಕಾಂತ್ ಮತ್ತು ಸವಿತಾ ಅನ್ನೋರ್ದು ಮನೆ ಕತೆ ರೀ. ಇದು ತುಂಬಾ ಶ್ರೀಮಂತವಾದಂತ ಕುಟುಂಬ ಇರ್ತೈತಿ. ಈ ಕುಟುಂಬದೊಳಗಡೆ ಇಬ್ರು ಹೆಣ್ಮಕ್ಳು ಇರ್ತಾರ. ಅವ್ರ ಮನೆ ಒಳಗಡೆ ಅವ್ರ ತಾಯಿಗ ಅಂದ್ರೆ ಶ್ರೀಕಾಂತ್ ಅವ್ರ ತಾಯಿಗೆ ಗಂಡು ಮಕ್ಕಳು ಇಲ್ಲಲ್ಲಪ್ಪ ಅಂತಂದ ಹೇಳಿ ಬೇಜಾರ್ ಮಾಡ್ಕೊಂತಿರ್ತಾರ. ಈಗ ನಮ್ಮ ಮನೆ ಉದ್ಧಾರ ಮಾಡಕ ನನ್ ಮಗ ಹುಟ್ಟಿದ, ಅವನ್ ಮನೆ ಉದ್ಧಾರ ಮಾಡಕ ಮುಂದೆ ಯಾರು ಇಲ್ಲಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಂತಿರ್ತಾರ. ಆದ್ರೆ ಶ್ರೀಕಾಂತ್ ಅವ್ರು ಯಾವ್ದ ಕಾರಣಕ್ಕೂ ಬೇಜಾರ್ ಮಾಡ್ಕೊಂತಿರಲ್ಲ. ಅದ್ರ ತಕ್ಕಂಗ ಹೆಂಡತಿ ಸವಿತಾ ಇರ್ತಾರ. ಒಂದನೇ ಮಗಳ ಹೆಸರು ದೀಪಾ, ಎರಡನೇದವಳು ಶ್ವೇತಾ. ಇನ್ನು ಶ್ವೇತಾ ಲವ್ ಮ್ಯಾರೇಜ್ ಮಾಡ್ಕೋಬೇಕಂತ ಹೇಳಿ ಆಸೆ ಪಡ್ತಿರ್ತಾಳ. ಒಳಗ ಯಾಕಂದ್ರ ಅಫೇರ್ ಇರ್ತೈತಿ. ಆದ್ರ ಅವ್ರ ಅಪ್ಪ ನೋಡಿದ ಹುಡುಗನು ಅವನು ಇಬ್ರು ಒಂದ ಆಗಿರ್ ಒಂದ್ ಒಂದಾಗಿರೋದ್ರಿಂದ ಆಕಿಗ ಬಹಳ ಖುಷಿ ಆಗ್ತೈತಿ. ಮದ್ವಿಗೆ ಒಪ್ಕೊಂತಾಳ. ಇಬ್ರದ್ದು ಈಗ ಮದ್ವಿ ಸೆಟ್ ಆಗಿರ್ತೈತ್ರಿ. ನಡು ಮಧ್ಯೆ ಒಂದ್ ಸ್ವಲ್ಪ ಕಾರಣಾಂತರಗಳಿಂದ ಅವರಿಬ್ರು ಜೀವನದೊಳಗಡೆ ಬದಲಾವಣೆ ಆಗ್ತಾವ. ಅಲ್ಲಿಂದ ಅವರಿಬ್ರು ಹೆಣ್ಮಕ್ಳು ಬಹಳ ಸಾಫ್ಟ್ ಆಗ್ಬಿಟ್ಟಿರ್ತಾರ್ರಿ. ಈಗ ನಮ್ ಸವಿತಕ್ಕ ಏನ್ ಮಾಡ್ತಾಳ, ಎಲ್ಲಾರ್ನು ಕರ್ಕೊಂಡೋಗಿ ಜವಳಿನೂ ತಗ್ಸಿದ್ಲರಿ. ಇನ್ನ ಅವ್ರ ಮನಿ ಹೆಣ್ಮಕ್ಳದ್ದು ಮದ್ವಿಗ್ ಬಂದೈತ್ರಿ. ಇನ್ನ ನಾವು ಈ ಕತಿ ಒಳಗಡೆ ಡೈರೆಕ್ಟ್ ಆಗಿ ಮದ್ವಿ ಕಾರ್ಯಕ್ರಮಕ್ಕೆ ಹೋಗೋಣ ಬರ್ರಿ. ಅಂದ್ರ ಮದ್ವಿ ಮಾಡೋದ್ಕಿಂತ ಮುಂಚೆ ಏನೇನೆಲ್ಲ ಮಾಡ್ತಾರ ಅದು ಪ್ರೋಗ್ರಾಮ್ ತೋರಿಸ್ತೇನ್ರಿ. ಈ cartoon ಒಳಗಡೆ ಪ್ರತಿಯೊಂದನ್ನು ಸರಿಯಾಗಿ ತೋರ್ಸಕ್ ಬರಲ್ಲ ರೀ. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಕತಿನ ತೋರಿಸ್ತೇನ್ರಿ. ದಯವಿಟ್ಟು ನಿಮ್ ಸಪೋರ್ಟು ಇರ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಬರ್ರಿ ಹಂಗಾರ ಕತಿ ಮುಂದುವರ್ಸೋಣ ರೀ. ನಾನು ಸವಿತಕ್ಕರ ಮನೆಗೆ ಹೋಗಿ ಬರ್ತೇನೆ.
ಹ್ಮ್ ಹೋಬಾ.
ಕಾವೇರಿ, ನೀನು ಬಂದ್ಬಿಡ ಆಮೇಲೆ.
ನಾನ್ರಿ?
ಹೌದಾ, ಇವತ್ತವ್ರು ದೇವಕಾರ್ಯ ಮಾಡ್ತಾರಲ್ಲೇನ? ನಂಗ ಮುಂಚೆನ ಬರಕ್ ಹೇಳ. ಅಂದ್ರ ಹಾಲ್ಗಂಬ ಹಸಿರ್ಗಂಬ ಎಲ್ಲ ಮಾಡ್ತಾರಲ್ಲ ಇವತ್ತ, ಅದ್ ಮಾಡಿದ್ಮೇಲೆ ಅಲ್ಲ, ಹಾಲ್ಗಂಬ ಹಸಿರ್ಗಂಬ ಪೂಜಾ ಮಾಡಿದ್ಮೇಲಿಂದನ ಮದ್ವಿ ಶಾಸ್ತ್ರ ಎಲ್ಲ ಶುರು.
ಅಂದಂಗ್ಲೇ ಶಾರಿ, ಏನೋ ಭಾರಿ ಜಬರ್ದಸ್ತ್ ಮದ್ವಿ ಮಾಡಕತ್ತಾರಂತ ಅವ್ರ ಹೆಣ್ಮಕ್ಳದು.
ಏನ್ರಿ? ಅಯ್ಯೋ ಬಿಡ್ರಿ, ಅವ್ರಿಗೇನ್ ಕಡಿಮೆ ಐತಿ, ಮಾಡ್ದ ಇನ್ನೇನ್ ಮಾಡ್ತಾರ.
ಅಂದ್ರ ನಿನ್ನೆ ಬಂದಿದ್ಲಪ್ಪ ಆಕಿ, ಅಂದ್ರ ಆಕಿ ಶ್ವೇತಾನ ಯಾರಕಿ ದೊಡ್ಡಕಿನ ದೀಪಾನ, ನಮ್ಮ ರೂಪಾನ್ ಗೆಳತಲ್ಲೇನ, ರೂಪಾನ್ ಮುಂದೆ ಹೇಳಕ್ ಬಂದಿದ್ಲಕಿ.
ಹಾ, ಆಕಿ ದೀಪಾನ ನಮ್ಮ ರೂಪಾನ್ ಗೆಳತಿರಿ.
ಹ್ಮ್ ಅದ ಅದ್ ರೂಪಾ ಹೇಳಕತ್ತಿದ್ಲು, ಒಂದೊಂದ್ ದಿವಸ ಒಂದೊಂದ್ ಕಾರ್ಯಕ್ರಮ ಇಟ್ಕೊಂಡಾರಂತ, ಯಪ್ಪ ಎಷ್ಟು ಜೋರ್ ಹಮ್ಕೊಂಡಾರಪ್ಪ ಯಪ್ಪ ಅಂತ ಅನ್ನಕತ್ತಿದ್ಲು.
ಹೌದ್ರಿ ಅತ್ತಿ.
ನಿನ್ಗೂ ಗೊತ್ತೈತೇನ್ವಾ?
ಹ್ಞೂ ರೀ ಅಕ್ಕಿ ಶ್ವೇತಾ ಬಂದಿದ್ಲ ನಿನ್ನೆ. ಕಾವೇರಕ್ಕ ಮತ್ತು ನೀನು ಮುಂಚಿಂದಾನ ಬರ್ಬೇಕು ನೋಡು, ನಮ್ಮ ಮನ್ಯಾಗ ನಾವು ಅಷ್ಟು ಜೋರ್ದಾರ್ ಮದುವೆ ಮಾಡಾತ್ತೇವಿ, ಮತ್ತು ಎಲ್ಲ ಫಂಕ್ಷನ್ಗೂ ಒಂದೊಂದು ಡ್ರೆಸ್ ಕೋಡ್ ಐತಿ ಅಂತ ಅನ್ನಕತ್ತಿದ್ಲು.
ಡ್ರೆಸ್ ಕೋಡ ಎಂತದ್ವಾ ಅದ?
ಅಂದ್ರೆ ಈಗ ಅರ್ಶಿನ ಆಡ್ತಾರಲ್ರಿ ಅವತ್ತಿನ ದಿವಸ, ಅಂದ್ರೆ ಅವಾಗ ಹಳದಿ ಬಣ್ಣದ ಅರ್ಬಿ ಹಾಕೊಂಡ್ ಬರ್ಬೇಕಂತ್ರಿ. ಆಮೇಲೆ ಬಳಿ ಅದು ಇಡಿಸ್ತಾರಲ್ಲ ದೇವಕಾರ್ಯಕ್ಕ, ಅವಾಗ ಇಳಕಲ್ ಸೀರೆ ಉಟ್ಕೊಂಡ್ ಬರ್ಬೇಕಂತ್ರಿ.
ಇಳಕಲ್ ಸೀರಿನಾ? ಹೆಚ್ಚು ಕಮ್ಮಿ ನಮ್ ಧಾರವಾಡದಾಗ ಅಂದ್ರೆ ಎಲ್ಲಾರ್ ಕಡೆನೂ ಇರ್ತಾವ, ಹೌದಲ್ಲ?
ಹ್ಞೂ ರೀ ನನ್ನಂತಲ್ಲೂ ಐತಿ, ಚಿಂತಿಲ್ಲ.
ಮತ್ತಿನ್ನ ಹಳದಿ ಸೀರೆ ಎಲ್ಲಿಂದ ಒಯ್ಬೇಕವ ನಾನು? ನನ್ನ ಹತ್ರ ಇರೋ ಒಂದ್ ನಾಲ್ಕು ಸೀರೆ.
ನೀವು ನಡೀತೈತೆ ತಗೋರಿ, ನಾನಂತೂ ಹುಟ್ಟಿದ್ರೊಳಗಡೆ ಸರಿಗ ಒಂಚೂರು ಹಳದಿ ಬಂದೈತಾ ಅಲ್ಲೇ ಬರ್ತೇನಂತ, ನಡೀತೈತೆ ಏನಾಗಂಗಿಲ್ಲ. ಆಮೇಲೆ ಅವ್ ಎರಡು ಹುಡುಗಿಯರು ರೀ ಮಸ್ತ್ ಮಸ್ತ್ ಹಂಗೆ ರೆಡಿ ಹಾಕತ್ತಾರಂತ್ರಿ. ಅರ್ಬಿ ಎಲ್ಲ ಅದಕ್ಕಂತಾನ ಬೇರೆನ ತಗೊಂಡು ಹೊಲ್ಸ್ಕೊಂಡ್ಬಿಟ್ಟಾರಂತ್ರಿ. ಆಮೇಲೆ ಅವೆಂತವ ಸರಾ ಬಳಿ ಎಲ್ಲ ಮ್ಯಾಚಿಂಗ್ ಬಂದವ್ರಿ, ಅವನ್ನ ಹಾಕೊಂತಾರಂತ ನೋಡ್ರಿ.
ಯವ್ವ ನೋಡ್ವಾ, ನಾವು ಮದ್ವೆ ಆಗಬೇಕಾರಂತ್ರು ನನ್ ಗಂಡನ ಮುಖ ನೋಡಾಕ ಎಷ್ಟ್ ದಿವಸ ಕಾಯ್ಬೇಕಾಗಿತ್ತ ಏನ? ಮತ್ತ ನೀವು ಮದ್ವೆ ಆಗಬೇಕಾದ್ರೆ ಇನ್ನೂ ಪರವಾಗಿಲ್ಲ, ನೋಡಾಕ್ ಬಂದಾಗ ನೋಡಿದ್ರಿ.
ಹ್ಞೂ ರೀ ಅತ್ತಿ. ಆಮೇಲೆ ನಮಗೆ ನಿಂಗೆ ನಮ್ಮ ಮದ್ವೆ ಟೈಮ್ನಾಗ ರೀ ಈ ಅರ್ಶಿನಕ್ಕೆ ಬೇರೆ ಸೀರೆ ಉಟ್ಕೋಬೇಕು, ಬಳಿ ಇಡ್ಸಕ್ಕೆ ಬೇರೆ ಸೀರೆ ಉಟ್ಕೋಬೇಕು, ಇದೇನೂ ಇರ್ಲಿಲ್ಲ ರೀ. ಹಂಗ ಇದ್ದಂಥದ್ರೊಳಗಡೆನ ಜಾತ್ರೆ ಮಾಡಿದ್ವಿ.
ಹಂಗವ ಇನ್ನ ಕಾಲಕ್ಕೆ ತಕ್ಕಂಗ ಜನನು ಬದ್ಲಾಗ್ತಾರ, ಅದ್ರ ತಕ್ಕಂಗ ಎಲ್ಲಾನು ನಡೀತಾವ್. ಸರಿ ತಗೋ ಶಾರಿ, ನಾ ಒಂದಿಟ್ಟು ಹೊರ ಕೆಲ್ಸ ಇತ್ತು ಹೋಗ್ಬರ್ತೇನೆ.
ಸರಿ ಹೋಗ್ಬರ್ರಿ, ಮಧ್ಯಾಹ್ನ ಅಲ್ಲೇ ಊಟಕ್ಕೆ ಬಂದ್ಬಿಡ್ರಿ.
ಹೋಗ, ಇದು ಹೆಣ್ಮಕ್ಳ ಕೆಲಸ, ನಾ ಹೆಂಗಲ್ಲ ಊಟಕ್ಕೆ ಬರ್ಲಿ?
ಅಲ್ರಿ, ಅವ್ರು ಮನ್ಯಾಗ ಇಟ್ಕೊಂಡಿಲ್ಲ ಊಟಕ್ಕ, ಹೊರಗ ಅದು ಎಂತದ ಹಾಲ್ ಐತಲ್ಲ ಅವ್ರ ಮನಿ ಬಾಜು, ಅಲ್ಲಿ ಊಟಕ್ಕೆ ಇಟ್ಕೊಂಡಾರ. ಎಲ್ಲಾರು ಬರಬೇಕಂತ ಹೇಳಾಳ.
ಹೌದಾ, ಅಷ್ಟು ಜನ ಬರ್ತಾರಂತ?
ಹ್ಞೂನ್ರಿ, ಬಾಳ ಜೋರ್ದಾರ್ ಮಾಡಾತಾರ. ಮತ್ತ ಮನ್ಯಾಗ ಒಂದೇ ಮದ್ವಿನೂ ಇದೆ, ಕೊನೆ ಮದ್ವಿನೂ ಇದೆ. ಅಷ್ಟಕ್ಕೂ ಬಾಳ ವರ್ಷದ ಮೇಲೆ ಫಂಕ್ಷನ್ ಆಗಕತ್ತೈತಲ್ರಿ ಅವ್ರ ಮನ್ಯಾಗ.
ಹ್ಮ್ ಅದು ಖರೆ ಬಿಡು, ಭಾಳ ದಿವಸದ ಮೇಲೆ ಶುಭ ಕಾರ್ಯ ನಡೆಯಕತ್ತೈತಿ. ಆತ್ ತಗೋ ಹಂಗಾರ ಅಲ್ಲೇ ಬರ್ತೇನಂತ ಊಟಕ್ಕೆ. ಹಂಗಾರ ಇವತ್ತು ಮಧ್ಯಾಹ್ನ ಮನ್ಯಾಗ ಅಡ್ಗೆ ಇಲ್ಲ?
ಇಲ್ಲಿಲ್ಲ, ಏನೂ ಮಾಡಂಗಿಲ್ಲ ಇವತ್ತ, ಅಲ್ಲೇ ಬಂದ್ಬಿಡ್ರಿ.
ಹ್ಮ್ ಸರಿ ತಗೋ ಹಂಗಾರ ಸೀದಾ ಅಲ್ಲೇ ಬರ್ತೀನಿ.
ಕಾವೇರಿ, ನೀನು ಬಂದ್ಬಿಡಂಗಾರ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಅಲ್ಲಿಗೆ ನಾ ಹೋಗಿರ್ತೇನೆ.
ಸರಿ ರೀ ಅತ್ತಿ.
ರೀ, ಹಾಲ್ಗಂಬ ಹಸಿರುಗಂಬದ್ದು ಪೂಜೆ ಮಾಡಿಸ್ಬೇಕಿತ್ತು, ಅಂದ್ರ ಹಾಕೋರ್ ಬಂದಾರಿಲ್ಲ?
ಇಷ್ಟ್ರು ಬಂದಾರ, ಹೊರಗೆ ಹಾಕಕತ್ತಾರ ಅಲ್ಲಿ.
ಹೌದನಾ? ಆತ್ ತಗೋರಿ. ನಾ ಮುಂಜಾನೆ ಜಲ್ದಿ ಬರಕ್ಕೆ ಹೇಳಿದ್ದೆ, ನೋಡಿದ್ರೆ ಇಷ್ಟೊತ್ತಾದ್ರೂ ಬಂದಿಲ್ಲ. ಎಲ್ಲ ಜಲ್ದಿ ಜಲ್ದಿ ಆಗ್ಬೇಕು. ನನಗಂತೂ ಈ ಕೈಕಾಲ ಆಡವಲ್ದು ನೋಡ್ರಿ.
ಯಾಕೆ ಚಿಂತೆ ಮಾಡ್ತಿದ್ದಿ? ಮನಿ ತುಂಬಾ ಮಂದಿದಾರ, ಒಬ್ರು ಒಬ್ರು ಕೈಯ ಕೈ ಕೆಳಗೆ ಆಸ್ರಕಾರ, ಮತ್ತೆ ಬೇಕಂದ್ರ ಕೆಲ್ಸಕ್ಕೆ ಆಳದಾರ. ಯಾಕೆ ಟೆನ್ಷನ್ ತಗೊಂತಿದ್ದಿ? ಆರಾಮಾಗಿ ಮಾಡು.
ಎಷ್ಟಂದ್ರು ನಮ್ಮನೆ ಫಂಕ್ಷನ್ ಅಲ್ರಿ, ನಾವ ನಿಂತು ಮಾಡಿದ್ರನ ಚಂದ.
ಹ್ಮ್ ಆತ್ ತಗೋ. ಅವ್ನ ಆತ್ ಕೂಡಲೇ ಬಂದು ಹೇಳ್ತಾನಂತನ, ನೀವು ನಿಮ್ಮ ಕಾರ್ಯಕ್ರಮ ಚಾಲು ಮಾಡ್ಬಿಡ್ರಿ. ಅಂದಾಗ ನಿನ್ ಮಕ್ಳೆಲ್ಲ ಅದಾರ ಇಬ್ರು?
ಅವರಿಬ್ರು ತಯಾರಾಗತ್ತಾರ್ರಿ.
ಹ್ಮ್ ಆತ್ ತಗೋ ಹಂಗಾರ. ಮಧ್ಯಾಹ್ನಕ್ಕ ನಾನು ನಮ್ಮ ಆಫೀಸ್ ಮಂದಿ ಇಷ್ಟು ಕರ್ದಿನ ಊಟಕ್ಕ.
ಹಾಂ, ಇಷ್ಟ್ರಿಗೂ ಅಲ್ಲೇ ಬಾಜು ಹಾಲಿಗೆ ಬರಕ್ಕೆ ಹೇಳ್ಬಿಡ್ರಿ ಊಟಕ್ಕೆ, ಎಲ್ಲ ರೆಡಿ ಇರ್ತೈತಿ.
ಹ್ಮ್ ಎಲ್ಲ ಇವೆಂಟ್ ಮ್ಯಾನೇಜರ್ಸಿಗೆ ಒಪ್ಸಿದ್ ಭಾಳ ಚಲೋ ಆತ್ ನೋಡು.
ಹ್ಞೂ, ಅವ್ರಿಗೇನೋ ಒಪ್ಸಿದ್ರಿ, ನಮಗಿಲ್ಲೇ ಅವೆಲ್ಲ ಕೆಲಸ ಕಡಿಮೆ ಆದ್ರ ಕರೆ ಖರೆ, ಆದ್ರೆ ಮನ್ಯಾಗಿಂದು ಕೆಲಸ ಅವು ಮಾಡಬೇಕಲ್ರಿ ಪದ್ಧತಿ ಎಲ್ಲ.
ಅಕ್ಕಾರ, ಅದು ಹಂದ್ರ ಹಾಕೋದಾಗೈತ್ರಿ, ನೀವು ಕಾರ್ಯಕ್ರಮ ಏನು ಶುರು ಮಾಡ್ಕೋಬೋದ್ರಿ.
ಏನ್ ಪರಮಣ್ಣ? ಆತ್ಪ, ಒಳ್ಳೇದಾತ್ ನೋಡು. ಮಧ್ಯಾಹ್ನ ಊಟಕ್ಕೆ ಹಾಲಿಗೆ ಬಂದ್ಬಿಡು.
ಹ್ಞೂ ರೀ ಅಕ್ಕಾರ.
ನಿಮ್ಮ ಮನ್ಯಾಗಿನವ್ರನ್ನೆಲ್ಲ ಕರ್ಕೊಂಬಾ, ಒಂದಿಟ್ಟು ನಿನ್ನ ಹೆಂಡತಿ ನಿಲ್ ಕಳಿಸ್ಬಾ. ಅಂದ್ರೆ ಮನ್ಯಾಗ ಅವು ಇವು ಕೆಲಸ ಇರ್ತಾವು, ಅಕ್ಕಿ ಇದ್ರೆ ನನಗೂ ಒಂಚೂರು ಚಲೋ ಆಕೇತಿ.
ಅಕ್ಕಿ ಆಗಲೇನ ಬಂದಾಳ್ರಿ ಅಕ್ಕಾರ, ಅಡುಗೆ ಮನ್ಯಾಗ ಅದಾಳ.
ಹೌದೇನ್ಪಾ, ಚಲೋ ಆತ. ನಿನ್ನೆನ ಹೇಳಿದ್ದಕ್ಕೀಗ ಚಲೋ ಆತ್ ಬಿಡಪ್ಪ. ಸ್ವಲ್ಪ ಊಟಕ್ಕೆ ನೀಡೋದು ಅದು ಇದು ಮಾಡ್ತಾಳ ಮನ್ಯಾಗ, ಅಂದ್ರೆ ಈಗ ನಾಷ್ಟಾಕ ಬೇಕಲ್ಲ, ಯಾರು ಒಬ್ರು ಸಹಾಯಕ ಆಕಾಳ.
ಆತ್ ತಗೋರಿ ಅವರ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಮತ್ತೆ ಏನಾರು ಕೆಲಸ ಆದ್ರೆ ನೋಡ್ಕೊಂತೇನಂತ.
ಹ್ಞೂನ್ಪ, ಹೋಬಾ.
ಆತಲೆನವ ನಿಂದು ಒಂದ್ ಚಿಂತೆ ತಪ್ತ.
ಹ್ಞೂ ರೀ ಆತ. ಈಗ ಒಂದ್ ಐದು ಜನ ಮುತ್ತೈದರನ್ನ ಕರ್ಕೊಂಡು ಹೋಗಿ ಹಾಲ್ಗಂಬ ಹಸಿರುಗಂಬ ಪೂಜಾ ಮಾಡಿ ಬರ್ಬೇಕು ಅಂತಂಗೆ ಶಾರಕಕ್ಕೆ ಬರಕ್ಕೆ ಹೇಳಿದ್ದೆ, ಇನ್ನೂ ಬಂದೇ ಇಲ್ಲ.
ಹೊರಗೆ ಹೋಗಿ ನೋಡರ ನೋಡು, ಯಾರು ಅದಾರ ಯಾರು ಇಲ್ಲ ಅಂತಂತ ಹೇಳಿ. ನಾನು ಅಲ್ಲೇ ಹೊರಗೆ ಒಂದಿಟ್ಟು ಕೆಲಸ ಐತಿ, ನೋಡ್ಕೊಂಡ್ ಬರ್ತೇನೆ.
ಸವಿತಾ, ಎಲ್ವಾ ನಿನ್ ಮಕ್ಳು ಎಲ್ಲಿ ಹೋಗ್ಯಾರ? ಜಲ್ದಿ ಜಲ್ದಿ ಎಲ್ಲ ಕೆಲಸ ಚಾಲು ಮಾಡ್ಬೇಕಿನ್ನ. ಅತ್ತಿರಿ ಎಲ್ಲ ತಯಾರೈತಿ, ಅವ್ರಿಬ್ರು ರೆಡಿಯಾಗಕ್ ಹೋಗ್ಯಾರ್ರಿ. ಅಂದ್ರ ಅವು ಎಂತವ ಇವತ್ತ ಬಣ್ಣ ಆಡಕ್ರಿ, ಅವು ಅರ್ಶಿನ ಹಚ್ಚೋದಕ್ಕ ಅದ ಬಣ್ಣದ ಅರ್ಬಿ ಹಾಕೊಂತಾರಂತ. ಮನ್ಯಾಗ ಇಷ್ಟ್ರಿಗೂ ಅದ ಬಣ್ಣದ ಅರ್ಬಿ ಹಾಕೋರಿ ಅಂದಾರ. ಯಾರು ಹಾಕೊಂತಾರ ಬಿಡ್ತಾರ, ನಮ್ಗಂತ್ರ ಅವನ್ನೆಲ್ಲ ಮಾಡಕ್ ಸಮಯ ಇಲ್ಲ, ಅವ್ರವ್ರ ಇಷ್ಟವ. ಅಂದಂಗ ಅರ್ಶಿನ ಅರ್ಶಿನ ಬಟ್ಲ ಎಲ್ಲೈತಿ? ಅದನ್ನ ಕಲಸಿ ಅಲ್ಲೇ ಇಟ್ಟೇನ್ರಿ ಬಟ್ಲಾನ. ಒಂದಿಟ್ಟು ಕೊಬ್ಬರೆಣ್ಣೆ ಹಾಕಿ ಕಲಸ್ಬೇಕಿತ್ವ, ಅಂದ್ರ ಮುಖ ಮೈ ಅದು ಉರಿಯೋಂಗಿಲ್ಲ. ಇಲ್ರಿ, ಸ್ವಲ್ಪ ಕೊಬ್ಬರೆಣ್ಣೆ ಹಾಕಿನ ಕಲ್ಸೇನಿ. ಆಮೇಲೆ ಹುಡುಗರಿಗೂ ಸ್ವಲ್ಪ ಕೊಬ್ಬರೆಣ್ಣೆ ಹಚ್ಕೊ ಅಂತ ಹೇಳ್ಬಿಟ್ಟೇನಿ. ಅಂದ್ರ ಈ ಒಂದ್ ಸ್ವಲ್ಪ ಒಂದೊಂದ್ಸಲಿ ಅರ್ಶಿನ ಹಚ್ತೈತಲ್ಲ, ಅವಾಗ ಒಂದ್ ಸ್ವಲ್ಪ ಮುಖ ಅದು ಉರ್ದಂಗ ಆಕೇತಿ. ಕೊಬ್ಬರೆಣ್ಣೆ ಹಚ್ಚಿದ್ರೆ ಏನು ಉರಿಯೋದಿಲ್ರಿ. ಇದೇನು ಅಷ್ಟು ಉರಿಯಂಗಿಲ್ಲ ತಗೋ. ಅಂದ್ರೆ ಅರ್ಶಿನ ಕೊಂಬು ತಗೊಂಡ ಎಲ್ಲ ಪುಡಿ ಮಾಡ್ಸಿದ್ದಲ್ಲ ಮನ್ಯಾಗಿಂದ, ಏನಾಗಂಗಿಲ್ಲ, ಚಲೋ ಇರ್ತೈತಿ. ನಡಿವಾ, ಯಾರು ಅದಾರ ನೋಡು, ಹಾಲ್ಗಂಬ ಹಸಿರ್ಗಂಬ ಪೂಜೆ ಮಾಡೋಣ ಅಂತ. ಅಂದಂಗ ಸವಿತಾ, ಏನ್ರಿ ಅತಿ? ಅಲ್ಲ ಒಳಕಲ್ಲವೆಲ್ಲ ಬಂದಾವಿಲ್ಲ, ಪೂಜಾ ಮಾಡ್ಬೇಕು ಅವನ್ನ. ಅದ್ರದ್ದು ಇಷ್ಟರದ್ದು ವ್ಯವಸ್ಥೆ ಆಗೈತ್ರಿ. ನಮ್ಮ ಊರಾಗೇನು ಎಲ್ಲಾರ ಮನೆಗೂ ಇದ್ದೇ ಇರ್ತಾವಲ್ರಿ ಅವು, ಎಲ್ಲಾರ ಮನೆಗಿಂದನೂ ಒಂದೊಂದು ತಂದು ಕೊಟ್ಟಾರ. ನಿಮ್ಮ ಮೊಮ್ಮಕ್ಳು ಎಷ್ಟು ಚಂದ ಅರೇಂಜ್ ಮಾಡಿಟ್ಟಾರೆ ಅವ್ರನ್ನ ಇಷ್ಟನ್ನು. ಹೌದೇನವಾ? ಹಂಗಾರೆ ನೋಡ್ತಕ್ಕದ್ದೈತಿ ತಡಿ, ನೋಡ್ತೇನೆ. ಹ್ಞೂ ರೀ ಅತ್ತಿ, ಬರ್ರಿ ನೀವು ಮೊದ್ಲು ಪೂಜಾ ಮಾಡಿ ಬರೋಣಂತ, ಆಮೇಲೆ ಮುಂದಿಂದೆಲ್ಲ ಮಾಡೋಣ. ನಡಿವಾ. ಹಾಂ, ಬಡ ಬಡ ಇಷ್ಟು ಸೇರಿ ಪೂಜೆ ಮಾಡಿ ಆರತಿ ಮಾಡ್ರವ. ಸವಿತಾ, ಅರ್ಶಿನ ಕುಂಕುಮ ಹಚ್ಚ. ಹ್ಞೂ ರೀ ಅತ್ತಿ, ಆತ್ರಿ. ಹ್ಞೂ ಆತ್ ನೋಡುವ, ಇಲ್ಲಿಂದ ನಿನ್ನ ಮಕ್ಕಳದ್ದು ಮದ್ವೆ ಕಾರ್ಯಕ್ರಮ ಶುರು ಆತು. ನಡ್ರಿ, ಅರ್ಶಿನ ಹಚ್ಚಕ ಏನೇನು ತಯಾರು ಮಾಡ್ಬೇಕು ಮಾಡ್ಕೊ ನಡ್ರಿ. ಅವ್ವ ಏನ್ ಚಂದ ಕಾಣತ್ತಾವ ನನ್ನ ಮೊಮ್ಮಕ್ಳು, ನಂದ ದೃಷ್ಟಿ ಬೀಳಂಗೈತಿ. ಶರವ, ಎಲ್ಲಾರು ಸೇರಿ ಬಡ ಬಡ ಅರ್ಶಿನ ಹಚ್ರಿ.
ಆದ್ರೂ ಬೇಯಮ್ಮ, ಎಲ್ಲ ಅರೇಂಜ್ಮೆಂಟ್ ಮಸ್ತ್ ಐತ್ ನೋಡು. ಶ್ವೇತಾ, ನಿನ್ನ ಅಂಗಿ, ನಿನ್ನ ಹಾಕೊಂಡಿದ್ ಸರ, ಬಳಿ ಎಲ್ಲ ಚಂದಾಗೈತ್ವಾ. ಅಲ್ಲ ದೀಪಾ, ನೀನು ಹಾಕೋಬೇಕ ಬೇಡ?
ಅಕ್ಕಾಗ ಇವೆಲ್ಲ ಇಷ್ಟ ಆಗಲ್ರಿ, ಅದ್ರ ಸಲುವಾಗಿ ನಾವಲ್ವಾ ಅಂತ ಅಂದ್ಲರಿ.
ಅಯ್ಯ, ಚಂದ ಹಾಕಿದ್ವಾ, ಇಬ್ರು ಒಂದೇ ತರ ಆಗಿದ್ರ.
ಇಲ್ರಿ ಆಂಟಿ, ನಂಗೆ ಅದೆಲ್ಲ ಇಷ್ಟನ ಆಗಂಗಿಲ್ಲ, ನನ್ಗೆ ಆದಷ್ಟು ಸಿಂಪಲ್ ಇರ್ಬೇಕ್ರಿ.
ಮದ್ವ್ಯಾಗೂ ಹಂಗ ಬಡವ ಸಿಂಪಲ್ ಸಿಂಪಲ್ ಅಂತ ಹೇಳಿ ಚಂದನ್ ಸೀರೆ ಉಟ್ಕೊಂಡು ಚಂದಾಗಿ ಒಡವೆ ವಸ್ತ್ರ ಹಾಕೊಂಡು ನಿಲ್ರಿ ಇಬ್ರು.
ಅದ್ರದ್ದೆಲ್ಲ ವ್ಯವಸ್ಥೆ ಮಾಡ್ಕೊಂಡೇವ್ರಿ ಆಂಟಿ. ಶರವ, ಅವ್ರಿಗೆ ಮೈ ತುಂಬಾ ಚಂದಾಗಿ ಅರ್ಶಿನ ಹಚ್ಬಿಡುವ. ಹಾ, ಎಲ್ಲಾರು ಸೇರಿ ನೀರ್ ಹಾಕೋಣಂತ ಹಾಕಿ ಅವು ಒಳಕಲ್ಲು ಅವೆಲ್ಲ ಪೂಜಾ ಅದ ನೋಡು, ಅವ್ನು ಮಾಡ್ಬೇಕು. ಅಲ್ಲಿ ಬೇಮ ಅವು ಈಗೀಗೆಲ್ಲ ಚಂದ ಚಂದದ ಬಣ್ಣದ ಬಣ್ಣದ ನೀರು ಹಾಕ್ತಾರ ನೋಡು, ಅವೆಲ್ಲ ತಂದಿರಿಲ್ಲ? ಅದನ್ನೆಲ್ಲ ಮಾಡಿತ್ರಿ. ಅಮ್ಮನ ಬ್ಯಾಡ ಅಂತಂದೇಳಿ ಎಲ್ಲ ತಗಸಿದ್ಲು. ಅಯ್ಯ ಅಯ್ಯಮ್ಮ, ಯಾಕೆ ಬೇ ಇರ್ಬೇಕ ಬೇಡ, ಚಂದ ಅನಿಸ್ತಿದ್ವು ಅವು. ಹೋಗ ಹೋಗ ಬಣ್ಣ ಬಣ್ಣದ ಎದಕ್ಕ ಈಗ ಅರ್ಶಿನ ಶಾಸ್ತ್ರ ಐತಿಲ್ಲ, ಅರ್ಶಿನ ನೀರು ಹಾಕ್ರಿ ಸಾಕು ನಡಿತತಿ. ಆ ದೊಡ್ಡ ಕಣ್ಣಿಂದ ಜಡಿ ತಗೋರಿ, ಅದ್ರ ಮೇಲೆ ನೀರು ಹಾಕಿ ಬಿಡ್ರಿ.
ಅಂದಂಗ ಸುರ್ಗಿ ಎಲ್ ಮಾಡಿರ ಸವಿತಕ್ಕ?
ಸುರ್ಗಿ ಅನ್ನಕ್ಕ ಅಲ್ಲೇ ಗಾರ್ಡನ್ ತಗ ಮಾಡ್ಯವ್ವ, ಅಲ್ಲೇ ಏನಾರ ಅರೇಂಜ್ ಮಾಡ್ಕೊಟ್ರ ಹಂಗ ಅಲ್ಲೇ ನೇಮ ಮಾಡಿದ್ರಾತ.
ಹೌದೇನಾ? ಬಾ ಹಂಗಾರ ಕರ್ಕೊಂಡು ಹೋಗೋಣ. ಯವ್ವ ನಾವಲ್ಲೇ ಏನ್ ಚಂದ ಮಾಡಿರೇವ ಇಲ್ಲೇ. ಮತ್ತಿಲ್ಲೇ ದಾರ ಅದು ಸುತ್ತದ ಹೆಂಗ ಇಲ್ಲೇ?
ಒಬ್ಬೊಬ್ರು ಒಂದೊಂದು ಮೂಲೆ ಕುಂದ್ರಿ, ಇಲ್ಲೇ ಮತ್ತೆ ಮಾಡೋದು ಹಂಗ ಇನ್ನೇನು ಮಾಡೋದ್ವಾ. ಮೂಲ್ಯಾಗಂದ್ರ ಅಷ್ಟು ದೂರ ದೂರ ಹೋಗಕ್ಕೆ ಹೋಗ್ಬೇಡ್ರಿ, ಇಲ್ಲೇ ನಾಲ್ಕು ಮಂದಿ ಕುಂದುರ್ರಿ.
ತಂಬಿಗೆ ಎಲ್ಲದವ?
ಇಲ್ಲೇ ಅದ ತಡಿ ಶರಕ ಕೊಟ್ಟೆ. ಸ್ವಲ್ಪ ಸಮಯದ ನಂತರ.
ಅಥವಾ ಸುರ್ಗಿನೂ ಮಾಡೋದಾತ. ಒಂದಿಷ್ಟು ಅರಿಶಿನ ಆಯ್ತಲ್ಲ ಉಳ್ದಿದ್ದು, ಸ್ವಲ್ಪ ಬಟ್ಲೊಳಗೆ ತೆಗೆದಿಟ್ಕೋ ಸವಿತಕ್ಕ, ಅಂದ್ರೆ ಅಲ್ಲೇ ಮದುಮಗಗೂ ಹಚ್ಚಾಕ್ ಕೊಡ್ಬೇಕು ಮದುಮಕ್ಕಳಿಗೆ.
ಹೌದು ನೋಡ, ಮರ್ತ ಬಿಟ್ಟಿದ್ದೆ. ಆಮೇಲೆ ಇವು ಸಂಜೆ ಮುಂದೆ ಉಡಕ್ಕಿ ಕಟ್ಬೇಕು ಮದುಮಕ್ಕಳಿಗೆ. ಇವರಿಬ್ರಿಗೂ ಗಂಡಿನ ಕಡೆಯಿಂದ ತರ್ತಾರ, ಮತ್ತೆ ನಮ್ಮನೆ ಕಡೆಯಿಂದಾನು ಉಡಿ ಹೋಗ್ಬೇಕಲ್ಲೇ ಹುಡುಗರಿಗೆ. ಐದು ಜನಕ್ಕೆ ಹೇಳ್ಬಿಡ ಶರಕ.
ಈ ನಾವ ಇಷ್ಟು ಮಂದಿ ಅದೇವಲ್ ಬೇ, ಇಷ್ಟು ಸೇರ್ ಹಾಕಿದ್ರ ತಗೋರಿ. ಅಕ್ಕಿ ಏನೇನ್ ಬೇಕು ನೋಡ, ಇಷ್ಟನ್ನು ತಂದು ಇಟ್ಕೊಂಡು ಇಲ್ಲ ಸವಿತಕ್ಕ?
ಹ್ಞೂ ಶರಕ, ಇಷ್ಟು ಅದಾವ ತಗೋ.
ಒಂದು ಬಿಳಿ ಅರ್ಬಿ ಬೇಕಾ, ಅದ್ರೊಳಗ ಒಂದೊಂದು ಪಾವು ಅಂದ್ರೆ ಐದು ಪಾವು ಹಾಕ್ಬೇಕು, ಎಲ್ಲ ಸಮ ಸಮ ಇರ್ಬೇಕು.
ಹಾಂ, ಅವನಿಷ್ಟು ಸಂಜೆಗೆ ನೋಡೋಣ, ಈಗ ಇದನ್ನ ಮುಗ್ಸೊಂಡ್ ಬರ್ರಿ.
ನಡೀರಿಲ್ಲ, ಇಬ್ರು ಹೋಗಿ ಜಳಕ ಮಾಡಿ ಅವು ಬಳಿ ಇಡಿಸ್ಕೊಳಕ ಏನ್ ಸೀರೆ ಉಟ್ಕೊಂಡು ರೆಡಿ ಆಗಿ ಬರ್ತೀರ ನೋಡ್ರಿ. ಹಂಗ ಒಳಕಲ್ ಪೂಜೆ ಎಲ್ಲ ಮಾಡ್ಬೇಕು, ಜಲ್ದಿ ಬರ್ರಿ.
ಹ್ಞೂ ರೀ ಆಂಟಿ.
ಸ್ನೇಹಿತರೆ, ಇವತ್ತಿಂದ ಈ ಎಪಿಸೋಡ್ ಇಲ್ಲಿಗೆ ಮುಗಿಸ್ತೇನ್ರಿ. ಮತ್ತೆ ಇನ್ನು ಮುಂದಿನ ಮದ್ವೆ ಕಾರ್ಯಕ್ರಮಗಳದಾವು, ನೆಕ್ಸ್ಟ್ ಎಪಿಸೋಡ್ ಒಳಗಡೆ ತೋರಿಸ್ತೇನ್ರಿ. ಈ ಕತಿ ಹೆಂಗ ಅನಿಸ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ಧನ್ಯವಾದಗಳು.